ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ಇದು ಜನವರಿ 1 ಡೇಟಿದ್ದು ವಿಡಿಯೋ. ಅಂದರೆ ನಮ್ಮದು ಆ್ಯನಿವರ್ಸರಿ ಇತ್ತು. ಹಾಗೆಯೇ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಮಾಡುವ ಅಂತೇಳಿ ಒಂದು ಮನೆ, ನಮ್ಮ ಊರಿನಲ್ಲೇ ನಮ್ಮ ಮನೆ ಹತ್ತಿರವೇ ಒಂದು ರೆಸಾರ್ಟ್ ಉಂಟು, ಅಲ್ಲಿಗೆ ಹೋಗಿದ್ವಿ. ಸೊ ನೋಡ್ಬೋದು, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆಲ್ಲ ವ್ಯವಸ್ಥೆ ಇತ್ತು. ಮಕ್ಕಳಿಗಂತೂ ಭಾರಿ ಖುಷಿ. ನನ್ನ ಫ್ರೆಂಡ್ ಇದ್ದು ಮಕ್ಕಳಿವರು. ಅದೇ ರೀತಿಯಾಗಿ ದೊಡ್ಡವರು ಸಹ ಆಡ್ತಾ ಇದ್ದರು ಸ್ವಿಮ್ಮಿಂಗ್ ಪೂಲಲ್ಲಿ. RK ಅಂತೇಳಿ ರೆಸಾರ್ಟ್ ಇದು ಕಾಪಲ್ಲಿ ಇರುವಂಥದ್ದು. ಬಜೆಟ್ ಫ್ರೆಂಡ್ಲಿ ಅಂತೇಳಿ ಹೇಳ್ಬೋದು. ಅದೇ ರೀತಿಯಾಗಿ ಅರೇಂಜ್ಮೆಂಟ್ ಸಹ ಸಖತ್ತಾಗಿತ್ತು. ಸೊ ಆ್ಯನಿವರ್ಸರಿ ಮತ್ತು ನ್ಯೂ ಇಯರ್ ಆಗಿರೋದ್ರಿಂದ ಅಡುಗೆ ಮಾಡಿದ್ವಿ. ಗೀ ರೈಸ್ ಮಾಡಿಕೊಂಡಿದ್ದೆ. ಅದೇ ರೀತಿಯಾಗಿ ಕಬಾಬ್ಗೆಲ್ಲ ಮಸಾಲೆ ರೆಡಿ ಮಾಡಿ ಇಟ್ಟಿದ್ವಿ. ಅದೇ ರೀತಿಯಾಗಿ ಗ್ರೀನ್ ಮಸಾಲ ಚಿಕನ್ದು ರೆಡಿಯಾಗಿತ್ತು. ಸ್ವಲ್ಪ ಖೀರ್ ಮಾಡ್ಕೊಂಡಿದ್ವಿ. ನನ್ನ ಗಂಡ ಒಂದು ಫೋಸ್ ಕೊಟ್ಟರು. ಅಷ್ಟಾಗುವಾಗ ಬೇಡ ಅಂತ ಹೇಳಿದರೆ ಸಹ ಫ್ರೆಂಡ್ಸ್ನವರು ಕೇಕ್ ತರಿಸಿ ಫ್ಲವರ್ ತಂದಿದ್ಲು ರಕ್ಷಿತಿದ್ದು ಫ್ರೆಂಡ್ ಮಿಶು ಅಂತೇಳಿ. Thank you so much. ಅದೇ ರೀತಿಯಾಗಿ ಸುಮ್ಮನೆ ಒಂದು ಚಿಕ್ಕದಾಗಿ ಏನೋ ಒಂದು ಡೆಕೋರೇಷನ್ ಎಲ್ಲ ಮಾಡಿ ಕೇಕ್ ಕಟ್ಟಿಂಗ್ ಆಯಿತು. ಸೊ ಒಂದು ಹ್ಯಾಪಿ ಮೂಮೆಂಟ್ ಅಂತೇಳಿ ಹೇಳ್ಬೋದು. 2 ವರ್ಷವನ್ನು ಕಂಪ್ಲೀಟ್ ಮಾಡಿ ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಇದೇ ರೀತಿಯಾದ ಪ್ರೀತಿ, ಕಾಳಜಿ ಎಲ್ಲವೂ ಇರಲಿ. ಅದೇ ರೀತಿಯಾಗಿ ದೇವರ ಆಶೀರ್ವಾದ ಸಹ ಇರಲಿ ಅಂತೇಳಿ ನಾನು ದೇವರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಸೊ ಕೇಕ್ ಕಟ್ಟಿಂಗ್ ಆಯಿತು. ಕೇಕ್ ಕಟ್ಟಿಂಗ್ ಆದ ಮೇಲೆ ನಾನು ಸಹ ಕೇಕ್ ತಿನ್ನೋದ್ರಲ್ಲಿ, ಇವರು ಸಹ ತಿನ್ನೋದು. ಸೊ ಮಾಡಿದ ಖೀರನ್ನೇ ಸಿಹಿಗೆ ಬಾಯಿಗೆ ಒಬ್ಬರಿಗೊಬ್ಬರು ಹಂಚಿಕೊಂಡು ತಿಂದ್ವಿ. ಅದಾದಮೇಲೆ ನನ್ನ ತಮ್ಮ ಬಂದ, ಅವನು ಸ್ವಲ್ಪ ತಿನ್ನಿಸಿದ. ಅದಾದಮೇಲೆ ಅಪ್ಪ, ಅಮ್ಮ, ಚಿಕ್ಕ ತಮ್ಮ ಎಲ್ಲರೂ ಬಂದು ಸ್ವಲ್ಪ ಸ್ವಲ್ಪ ತಿನ್ನಿಸಿ ಹೋದರು. ಸೊ ಅಂತೂ ಇಂತೂ ಸ್ವಲ್ಪ ಖುಷಿ ಆಯಿತು. ಏನೋ ಒಂದು ಮೆಮೊರೇಬಲ್ ಆಗಿ ಕ್ರಿಯೇಟ್ ಮಾಡಿದರು. ಕೇಕ್ ತಂದಂಥ ನನ್ನ ಸ್ನೇಹಿತೆಗೆ ಸಹ ನಾನು ಧನ್ಯವಾದ ಹೇಳ್ತೇನೆ. ಅವಳು ತಗೊಂಡು ಬಂದದ್ದು ಕೇಕ್, ಎಂಡ್ ಮೂಮೆಂಟಲ್ಲಿ ಕೇಕ್ ಪ್ಲ್ಯಾನ್ ಮಾಡಿರುವಂಥದ್ದು. ಸೊ ಕಳೆದ 2 ದಿನದ ಹಿಂದೆ, ಅಂದರೆ ಡಿಸೆಂಬರ್ 30ಗೆ ನನ್ನ ಅಮ್ಮನವರದ್ದು ಮದುವೆ ಆಗಿ 35 ವರ್ಷ ಆಗಿರ್ತದೆ. ಸೊ ಅದು ಸಹ ನಾವು ಕೇಕ್ ಕಟ್ಟಿಂಗ್ ಮಾಡಿರೋದಿಲ್ಲ. ಹಾಗಾಗಿ ಎನಿಸಿತು ಇದೇ ಮೂಮೆಂಟಲ್ಲಿ ಇರಲಿ ಅಂತೇಳಿ ತಮ್ಮ ಒಂದು ಕೇಕ್ ತಂದಿದ್ದ. ಹಾಗೆ ನಮ್ಮದು ಕೇಕ್ ಕಟ್ಟಿಂಗ್ ಆದ ಮೇಲೆ ಸೊ ಅವರದ್ದು ಸಹ ಒಂದು ಕೇಕನ್ನು ಸಿಂಪಲಾಗಿ ಕಟ್ ಮಾಡಿ ಫೋಟೋಸ್ ಎಲ್ಲ ತೆಗೆದು ಇಟ್ಕೊಂಡ್ವಿ. ಸೂಪರ್ ಎಕ್ಸ್ಪೀರಿಯನ್ಸ್. ಒಂದು ಕೆಳಗೆ ಹಾಲ್, ಕಿಚನ್, ರೂಮ್ ಇದೆಲ್ಲ ಇನ್ಕ್ಲೂಡೆಡ್ ಆಗಿ, ಗ್ಯಾಸ್ ಬೇಕಿದ್ರೆ ₹200 extra pay ಮಾಡಬೇಕಾಗಿತ್ತು. 6500 ಅಂತ ಹೇಳಿದರು. ಸೊ ಇದು ನೋಡ್ಬೋದು, ಅಮ್ಮನವರದ್ದು, ಅಮ್ಮ ಮತ್ತು ಅಪ್ಪನದ್ದು ಸಹ 35 ವರ್ಷ ನಾನು ಹೇಳಿದ್ದೆಲ್ಲ. ಸೊ ಅದರದ್ದು ಕೇಕ್ ಕಟ್ಟಿಂಗ್ ಆಗ್ತಾಯಿತ್ತು.
ಕೇಕ್ ಕಟ್ಟಿಂಗ್ ಆದಮೇಲೆ ನಾವೇ ರೆಡಿ ಮಾಡಿಟ್ಟಂತಹ ಊಟ ಇತ್ತು, ಬಿಸಿ ಬಿಸಿ ಊಟ. ಸೊ ಅದೆಲ್ಲವನ್ನು ಸಹ ಒಟ್ಟಾಗಿ ಊಟ ಮಾಡಿದ್ವಿ. ಗಮ್ಮತ್ತಾಯಿತು. ಊಟ ಎಲ್ಲ ಆದ ಮೇಲೆ ನಮಗೆ ಗೇಮ್ ಎಲ್ಲ ಆಡಲಿಕ್ಕಿತ್ತು. ಸೊ ಹಾಗಾಗಿ ಬೇಗ ಬೇಗ ಊಟ ಮಾಡ್ಕೊಂಡ್ವಿ. ನಮ್ಮ ರಕ್ಷಿತಿದ್ದು ಫ್ರೆಂಡ್ ಇವರೊಬ್ಬರು, ಮನೋರಣ್ಣ ಮತ್ತು ಉಷಕ್ಕ ಅಂತೇಳಿ ಮಲ್ಪೆಯಿಂದ ಬಂದಿದ್ದರು. ಅವರು ಊಟ ಮಾಡಿ ಬೇಗ ಹೋದ್ರು, ಅಂದರೆ ಅವರಿಗೆ ಬಸ್ಸಲ್ಲಿ ಹೋಗಬೇಕಾಗಿತ್ತು. ಹಾಗಾಗಿ ಕೆಲವೊಂದು ಗೇಮ್ಸ್ದೆಲ್ಲ ರೀಲ್ಸ್ ಮಾಡಿದ್ದೆ ನಾನು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಗೆ ಹಾಕಿದ್ದೇನೆ, ನೋಡಿರ್ಬೋದು ನೀವು. ಇನ್ನೊಂದು ಮೇಯ್ನ್ ವಿಶೇಷ ಅಂತ ಹೇಳಿದರೆ, ನನ್ನ ಕೆಲವು ಕಸಿನ್ಸನ್ನೆಲ್ಲ ನಾನು ಇಲ್ಲಿ ಮಿಸ್ ಮಾಡಿಕೊಂಡೆ ತುಂಬ. ಅವರೆಲ್ಲರೂ ಆ್ಯಕ್ಚುಲಿ ಬರಬೇಕಿತ್ತು, ಅವರಿಗೆ ರೋಸಿಗೆ ಹೋಗಲಿಕ್ಕಿದ್ದ ಕಾರಣ ಅದು ಅನಿವಾರ್ಯವಾಗಿತ್ತು, ಹಾಗೆ ಅಲ್ಲಿಗೆ ಹೋದರು. ಅದಾದಮೇಲೆ ಇನ್ನೊಂದು ನನ್ನ ಕಸಿನಿಗೆ ಚಿಕನ್ ಪಾಕ್ಸ್ ಆಗಿತ್ತು, ಭಾಳ ಬೇಜಾರಾಯಿತು. ತುಂಬ ಜನರನ್ನು ಮಿಸ್ ಮಾಡಿಕೊಂಡೆ. ಅದೇ ರೀತಿಯಾಗಿ ಹೊಸ ಜನರೊಟ್ಟಿಗೆ ಒಂದು ಸ್ವಲ್ಪ ಸಮಯವನ್ನು ಕಳೆದೆ ಅಂತೇಳಿ ಹೇಳಬಹುದು. ಯಾಕೆ ಹೇಳಿದರೆ, ನಾವು ಯಾವಾಗಲೂ ಪ್ರತಿ ವರ್ಷ ಗೇಮ್ಸನ್ನು ಆರ್ಗನೈಸ್ ಮಾಡೋದು, ವಠಾರವನ್ನೆಲ್ಲ ಒಟ್ಟು ಮಾಡೋದು, ಗಮ್ಮತ್ತು ಆಡೋದು. ಆ 1 ತಾರೀಕಿಗೆ ಏನುಂಟು, ಒಂದು ಮಧ್ಯಾಹ್ನದಿಂದ ಸ್ಟಾರ್ಟ್ ಆದರೆ ರಾತ್ರಿವರೆಗೆ ನಮ್ಮದು ಎಂಜಾಯ್ಮೆಂಟೇ. ಸೊ ಹಾಗಾಗಿ ಅವರೆಲ್ಲರನ್ನು ಸಹ ನಾನು ಇಲ್ಲಿ ಈ ಟೈಮಲ್ಲಿ ಮಿಸ್ ಮಾಡಿಕೊಂಡೆ ಅಂತೇಳಿ ಹೇಳಬಹುದು. ಆಮೇಲೆ ಹೌಸಿ ಹೌಸಿ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ನೋಡ್ಬೋದು ನೀವು, ಗಮ್ಮತ್ತು ಹೌಸಿ ಹೌಸಿ ಆಡಿದ್ದು. ಅದಾದಮೇಲೆ ಕೆಲವು ಎರಡು ಮೂರು ಕ್ವಶನ್ಸ್ ಗೇಮ್ ಅದು ಇದು ಅಂತೇಳಿ ತುಂಬ ಗೇಮ್ಸನ್ನೆಲ್ಲ ಆಡಿ ಎಂಜಾಯ್ ಮಾಡಿದ್ವಿ. ಅಂದರೆ ನಮಗೆ ತುಂಬ ರೀಲ್ಸ್ ಮಾಡಬೇಕು, ಅದಿದ್ದೆಲ್ಲ ಮಾಡಬೇಕಂತೇಳಿ ಇತ್ತು, ಬಟ್ ಎಷ್ಟು ಸಾಧ್ಯ ಆಯಿತು ಅಷ್ಟು ಮಾಡಿದ್ವಿ. ಈ ಡ್ರೆಸ್ ನನಗೆ ಆ್ಯನಿವರ್ಸರಿಗೆ ನನ್ನ ಫ್ರೆಂಡ್ ತೆಗೆಸಿಕೊಟ್ಟದ್ದು. Thank you so much. ಇಲ್ಲಿ ನೋಡಬಹುದು ನೀವು, ಪಂಜ ಯುದ್ಧ ನಡೀತಾ ಉಂಟು. ನಮ್ಮ ಜೂನಿಯರ್ ಫೈಟರ್ ಬ್ಲಾಸ್ಟರನ್ನು ಅಂತೂ ಇಂತೂ ಪಂಜ ಯುದ್ಧದಲ್ಲಿ ಸೋಲಿಸಿದರು. ಇನ್ನೊಂದು ನನ್ನ ಫ್ರೆಂಡ್ ನನಗೆ ಫೋಟೋ ಫ್ರೇಮನ್ನು ಗಿಫ್ಟ್ ಮಾಡಿದ್ದಾಳೆ, ಸೂಪರ್ ಆಗಿತ್ತು ಅದು ಸಹ. Thank you so much. Flower ಗುಚ್ಛ ಕೊಟ್ಟಂಥ ಮಿಶಾಲಿಗೂ thanks ಹೇಳ್ತೇನೆ. ಪಾಪ ಇವರೆಲ್ಲ ತುಂಬ ಬಂದು ಅದು ಇದು ಡೆಕೋರೇಷನ್ ಅಂತೇಳಿ ಗೊತ್ತಿಲ್ಲದ ಹಾಗೇನೆ ಮಾಡಿ ಸರ್ಪ್ರೈಸ್ ಆಗಿ ಒಂದು ಏನೋ ಒಂದು ಸರ್ಪ್ರೈಸ್ ಕೊಟ್ಟರು ಎಲ್ಲ ಮಕ್ಕಳು ಸೇರಿ. ಎಲ್ಲರಿಗೆ ಸಹ thank you so much. ಇದು ನಮ್ಮ 1ನೇ ತಾರೀಕಿದ್ದು ಆ್ಯನಿವರ್ಸರೀಸ್ ಒಂದು small friends family get together ಅಂತೇಳಿ ಹೇಳಬಹುದು. ಅಂತೂ ಇಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಗೇಮಲ್ಲಿ ವಿನ್ ಆದವರಿಗೆ ಪ್ರೈಸ್ ಕೊಟ್ವಿ. ಒಂದು ಕೆಲವೆಲ್ಲ ತಂದಿದ್ವಿ ನಾವು ಹೌಸಿ ಹೌಸಿಗೆ, ಅದಕ್ಕೆ ಇದಕ್ಕೆ ಅಂತೇಳಿ ಒಂದು ಸಿಂಪಲ್ ಸಿಂಪಲ್ ಎಲ್ಲ ಗಿಫ್ಟ್, ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಅಂತೂ ಇಂತೂ ನಿಜ ಹೇಳ್ತೇನೆ, I am so happy, ತುಂಬ ಖುಷಿ ಆಯಿತು. ಒಂದು ಕಸಿನ್ಸ್ ಕೆಲವರೆಲ್ಲ ಇರಲಿಲ್ಲ ಅಂತ ಹೇಳುವಂಥ ಒಂದು ಬೇಜಾರು ಬಿಟ್ಟರೆ ಮತ್ತು ಇಡೀ ಹೋಲ್ ಡೇಯನ್ನು ಸೂಪರಾಗಿ ಎಂಜಾಯ್ ಮಾಡಿದ್ದೇನೆ ಅಂತೇಳಿ ಹೇಳಬಹುದು. ಸೊ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.